ಲೋಕಪಾಲಕ ನೀನಯ್ಯ ಓ ಮೈಲಾರ ಲಿಂಗಯ್ಯ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ ಇವತ್ತಿನ ಲಾಗು ಏನೇನೈತೆ ಅಂತೇಳಿ ನೀವ ನೋಡ್ಕೊಳ ಅಂತೀರಿ. ಆ ಇವತ್ತಿನ ಬೆಳಗ್ಗೆಯಿಂದಾನ ಪೂಜೆ ಮಾಡಿದ್ ನೋಡ್ರಿ. ಆಗ ಹಂಗಾಗಿ ಅಲ್ಲಿಂದಾನೇ ಚಾಲೂ ಮಾಡಿದೆ. ಪೂಜೆ ಮಾಡಿದ ತಕ್ಷಣ ಸ್ವಲ್ಪ ಹೊಲಿಬೇಕಂತ ಮಷಿನ್ ಮೇಲೆ ಕುತ್ಕೊಂಡೆ.
ಸ್ವಲ್ಪ ಲಂಗ ಹೊಲ್ಗಿ ಹಾಕು ಅದಾವು, ಲಂಗ ಮತ್ತೊಂದ್ ಎರಡು ನೈಟಿ ಅದಾವು. ಬಟ್ ಇವತ್ತೇನೈತಲ್ಲ ಕೆಲ್ಸನೂ ಜಾಸ್ತಿ ಐತಿ. ಸೊ ಬೇರೆ ಬ್ಲೌಸ್ ಗ್ಯೂಸ್ ಕಟಿಂಗ್ ಏನು ಮಾಡಿಲ್ಲ ನಾನು, ಹೊಲಿಯೋದು ಆಗಲ್ಲ. ಸೊ ಹಂಗಾಗಿ ಜಸ್ಟ್ ಇವತ್ತ ಸ್ವಲ್ಪ ಇವೊಂದೆರಡು ಹೊಲಿಗೆ ಹಾಕೊಂಡ್ರ ಆಯ್ತಂತ. ಯಾಕಂದ್ರೆ ಪೂರ್ತಿ ಹೊಲಿದಂದ್ರ ಮೊದ್ಲೇ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಬಟ್ ಇವತ್ ಏನೈತಿಲ್ಲ ಏನು ನಾನು ಕಟ್ ಮಾಡಿ ಇಟ್ಕೊಂಡಿರ್ಲಿಲ್ಲ. ಸೊ ಹಂಗಾಗಿ ಮತ್ತೆ ಹೊಲಿದ್ ಬಿಟ್ರೆ ಅದು ಒಂದ್ ಸಮಾಧಾನನೇ ಇರಂಗಿಲ್ಲ. ಸೊ ಹೊಲ್ದಿಲ್ ಹೊಲ್ದಿಲ್ ಅನ್ನೋದಾಗ್ತಿರ್ತ, ಹಂಗಾಗಿ ಇರ್ಲಿ ಅಂತೇಳಿ ತಗೊಂಡಿದ್ದೀನಿ. ಇಲ್ಲಿ ನೈಟಿ ಆಕ್ಚುಲಿ ತೋರಿಸ್ತೀನಿ ನಿಮಗ. ಇದು ಒಂದು ಅಳತಿ ಕೊಟ್ಟಾರ ಅವ್ರ ನೈಟಿ. ಇದು ಒಂದ್ ಸೀರಿದೇನೋ ದಂಡಿ ಹೊಲಿಗೆ ಹಾಕ್ಬೇಕಂತ. ಸೊ ಇದು ಒಂದ್ ಐತಿ. ಮತ್ತೆ ಇವೆರಡ್ ಏನೈತಿ ನೋಡ್ರಿ, ಇವ್ ಒಂದ್ ಎರಡು ನೈಟಿ ಆಕ್ಚುಲಿ ಜೋಡಿ ಮ್ಯಾಗ ಅದ ಇದ್ದಂಗ ಅದಾವು. ಇವ್ ಒಂದ್ ಎರಡ್ ಲಂಗ ಅದಾವು. ಬಟ್ ಈಗ ಸದ್ಯಕ್ಕೆ ಇವು ಇಷ್ಟ ಹೊಲದ್ನಿ ಅಂದ್ರ ಆಮೇಲೆ ಏನೈತಿಲ್ಲ ಬ್ಯಾರೆದ್ ಮತ್ ಬ್ಯಾರೆ ಕೆಲಸ ಮಾಡಾಕು ಅನುಕೂಲ ಆಗತ್ತೆ. ಬಟ್ ಇದು ಸೀರೆ ನಾನ್ ಮುಂಚೆ ಒಂದ್ಸರಿ ಅವ್ರಿಗೆ ಹಾಕೊಟ್ಟಿದ್ದೆ. ಇದು ಒಂಚೂರು ಏನೋ ಒಂದ್ ಸೈಡಿಗೆ ಎಲ್ಲ ಉಳ್ದಿತ್ ನೋಡ್ರಿ ಅದು. ಹಂಗಾಗಿ ಅವ್ರು ಅರ್ಜೆಂಟ್ ಮಾಡಿದ್ರಂತ ಅಷ್ಟೇ ಕೊಟ್ಟಿದ್ದೆ. ಇವಾಗ ವಾಪಸ್ ಕೊಟ್ಟಾರ. ಸ್ವಲ್ಪ ಸ್ವಲ್ಪ ಹೊಲದು ಮುಗಿಸ್ಬಿಟ್ರೆ ಆಯ್ತು.
ಒಂದೊಂದು ಸೈಡ್ ಈಗೆಲ್ಲ ಮೊದಲೆಲ್ಲ ಪಿಕೋ ಹಾಕ್ಸಿದ್ರು ನೋಡ್ರಿ. ಇವಾಗ ಜಾಸ್ತಿ ಜನ ಏನ್ ಪಿಕೋ ಹಾಕ್ಸಲ್ಲ, ಯಾಕಂದ್ರೆ ಸಣ್ಣಗ ದಂಡಿ ಹೊಲಿದ್ರೆ ಏನ್ ಪಿಕೋನ್ ಹಾಕಿಸ್ಬೇಕಂತಿಲ್ಲ. ಹಾಗೆ ಒಂದ್ ಸ್ವಲ್ಪ ದಂಡಿ ಹೊಲಿದ್ ಬಿಡ್ತಾರ. ಅದು ಮೊನ್ನೆ ಹಂಗ ವಾಪಸ್ ಕೊಟ್ಟಿದ್ನಲ್ಲ, ಹಂಗಾಗಿ ರಿಟರ್ನ್ ಬಂದಿತ್ತು. ಸೊ ಹಂಗಾಗಿ ವಾಪಸ್ ಹಾಕಿ ಕೊಟ್ರಂತ ಒಂದ್ ಸಣ್ಣದಾಗಿ ಹೊಲಿಗೆ ಕೊಟ್ಬಿಡೋಣ ಅವ್ರಿಗೆ.
ಬರೀ ಇವು ಒಂದ್ ಎರಡೇ ಲಂಗ, ಒಂದ್ ಎರಡ್ ನೈಟಿ ಅದಾವು. ಬಟ್ ಬಾಳ ಟೈಮ್ ತಗೊಳಲ್ಲ ಅಂತ ಅನ್ಕೊಂಡಿರ್ತೀವಿ. ಇವು ಸಹ ಏನೈತಿಲ್ಲ ಬ್ಲೌಸ್ ಏನ್ ಹೊಲಿತೀವಿ ನೋಡ್ರಿ ಅಷ್ಟೇ ಟೈಮ್ ತಗೊಳತ್ತ. ಆ ಒಂದ್ ರೀತಿ ನೋಡಿದ್ರಂದ್ರ ಈ ಬ್ಲೌಸ್ ಇಲ್ಲ ಡ್ರೆಸ್ ಹೊಲಿದು ಬೆಸ್ಟ್ ಅನ್ಸುತ್ತ. ಬಟ್ ಹೊಲಿವಾಗ ನಾನು ಇದನ್ ಹೊಲಿಯಂಗಿಲ್ಲ, ನಾ ಅದು ಹೊಲಿಯಂಗಿಲ್ಲ ಅಂತ ಹೇಳಕ್ ಆಗಂಗಿಲ್ಲ ನೋಡ್ರಿ. ಟೇಲರ್ ಆದ್ಮೇಲೆ ಎಲ್ಲಾನು ತಗೋಬೇಕಾಗತ್ ಹೊಲಿದು. ಆ ಇವು ಏನಾಗ್ತಾವ ಅಂದ್ರ ರೆಡಿಮೇಡ್ ಹ್ಮ್ ಹೊಲಿಯಾಕ್ ಹಾಕ್ದವ್ರಿಗೆ ಅಷ್ಟ್ ಗೊತ್ತಿರಂಗಿಲ್ಲ. ಯಾಕಂದ್ರ ಎಲ್ಲಾ ಹೊಲ್ದಿದ್ದೇ ಇರುತ್ತೆ. ಸ್ವಲ್ಪ ಹೊಲಿಗೆ ಹಾಕ್ ಕೊಡ್ರಿಲ್ಲ ಅಂತಾರ. ಮತ್ ಹೊಲಿಯುವಾಗನು ಬಾಳ್ ಕಾಡಸ್ತಿರ್ತಾರ, ಅಷ್ಟ ಇಷ್ಟ ರೇಟ್ ಅಂತೇಳಿ. ಆದ್ರೆ ಇವನ್ ಮತ್ ಅವ್ರ ಸೈಜಿಗ್ ಕಟ್ ಮಾಡಿ ವಾಪಸ್ ಅವ್ರಿಗೆ ಎಷ್ಟ್ ಬೇಕೋ ಅಷ್ಟ್ ಹೈಟಿಗೆ ಕಟ್ ಮಾಡಿ ಹೊಲಿತಿರ್ತೀವಿ ನೋಡ್ರಿ. ಡಬ್ಬಲ್ ಕೆಲಸ. ಯಾಕಂದ್ರ ಅವ್ರ ಆಲ್ರೆಡಿ ಹೊಲ್ದಿರ್ತಾರ. ಹೊಲ್ದಿರೋ ಬಟ್ಟಿನ ವಾಪಸ್ ಹೆಂಗ್ ಹೊಲ್ದಿರ್ತಾರ ಅದನ್ನೆಲ್ಲಾ ಉಚ್ಚಿಬಿಟ್ಟು ಮತ್ ಕಟ್ ಮಾಡಿ ಹೊಲಿತೀವಿ, ಡಬಲ್ ಡಬಲ್ ಆಗಿರುತ್ತ. ಬಟ್ ಇದು ಹೊಲ್ದದ್ ರೇಟಿಗೆ ಏನೈತಲ್ಲ ಅಲ್ಲ ಹೊಸ ಲಂಗ ಹೊಲ್ದಷ್ಟ್ ರೇಟುನು ಅದ್ರ ಕೊಡ್ತಿರಂಗಿಲ್ಲ. ಯಾಕಂದ್ರ ಬಾಳ ಕಮ್ಮಿ ರೇಟ್ ಇರುತ್ತ.
ಆ ಮತ್ತ್ ಅವಾಗ್ಲೇ ಹೇಳ್ದಂಗೆ ಏನು ಮಾಡಕ್ಕಾಗಲ್ಲ, ಮಷಿನ್ ಇಟ್ಮೇಲೆ ಆ ಹೊಸದು ಹೊಲಿಬೇಕು ಹಳೇದು ಹೊಲಿಬೇಕಾಗತ್ತೆ. ಇಲ್ಲ ಅಂದ್ರ ಮತ್ತ್ ಬೈಕೋತಾರ ನೋಡ್ರಿ, ಯಾಕಂದ್ರ ಹೊಸದಷ್ಟ ಹೊಲಿತೀರನ ಅಂತೇಳಿ. ಹಂಗಾಗಿ ಇವೆರಡು ನೈಟಿ ಎರಡ್ ಲಂಗ ಹೊಲಿದೆ, ಮತ್ತೊಂದ್ಸಲ ಸಮಾಧಾನ ಆಯ್ತು.
ಬರ್ರಿ ಇದು ನೋಡ್ರಿ ಪಳಾರ್ ಬಂದೆ. ಆಕ್ಚುಲಿ ನಮ್ಮ ಅಕ್ಕ ಬಂದು ಶ್ರೀಶೈಲಕ್ ಹೋಗಿದ್ಲು, ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಶ್ರೀಶೈಲಕ್ ಹೋಗಿದ್ರು. ಸೊ ಶ್ರೀಶೈಲಿಂದ ಮಲ್ಲ ಏನು ಪಳಾರ ಬಂತು. ಸೊ ಹಂಗಾಗಿ ತೋರ್ಸಾತೀನಿ. ನಾವು ಒಂದ್ ರೀತಿ ಲಕ್ಕಿ ಅಂತ ಹೇಳ್ಬೋದು, ಯಾಕಂದ್ರೆ ಎಲ್ಲಿ ದೇವ್ರಿಗೆ ಹೋದ್ರುನ ಆ ಪ್ರಸಾದ ಮಾತ್ರ ಬಂದೇ ಬರ್ಲೇದಾಗ ಏನೈತ್ ನೋಡ್ರಿ, ಎಲ್ಲಾರ್ಗಿ ಏನ ಆಶೀರ್ವಾದ ಸಿಗ್ಲಿ ಅಂತ ಹೇಳಿ ಮೊದಲ ಒಂದಿಷ್ಟ್ ಕುಂಕುಮ ಹಚ್ಕೊಂಡ್ ಬಿಡೋಣ. ಹಚ್ಕೊಂಡಿ. ಸೊ ಹಂಗಾಗಿ ಇವಾಗ ಪಳಾರ ತಂದ್ ಕೊಟ್ರು. ಸೊ ತೆಗಿಯಾಕತ್ತಿದ್ದ, ಆ ಖುಷಿ ಆಯ್ತ್ ನೋಡ್ರಿ ಬಂದ ತಕ್ಷಣ. ಅದಕ್ಕೆ ನಾ ನಿಮ್ ಜೊತೆ ತೋರ್ಸಾತೀನಿ. ಸೊ ಪಳಾರ ಆ ಆಮೇಲೆ ಯಾಕಂದ್ರ ಪಳಾರ ಅಂದ್ರೆ ಒಂದ್ ಸ್ವಲ್ಪ ಪ್ರಸಾದ್ ನೋಡ್ರಿ, ಅದು ಎಲ್ಲಾರಿಗೂ ಕೊಡೋದಾಗತ್ತ ಅಂತೇಳಿ ಮನ್ಯಾಗ ಎಲ್ಲಾರಿಗೂ ಕೊಟ್ರ ಆಯ್ತ್ ನಿಮ್ಗ್ ತೋರಿಸಿ ಅಂತೇಳಿ. ನೋಡ್ರಿ ರುದ್ರಾಕ್ಷಿ ಐತಿ, ಇದು ಬಂದು ಎರಡ್ ಕೈಯಾಗ ಕಟ್ಟ. ಆಕ್ಚುಲಿ ಇಬ್ರು ಅದಾರ ನೋಡ್ರಿ, ಪುಟ್ಟು ಪಜ್ಜುಗಂತೆ, ಅದಕ್ಕೆ ಎರಡ್ ಹಾಕಿದಂಗ ಅದಾರ ಕುಡ್ದಾರ. ನಮ್ ಕಡೆ ಎಲ್ಲಾ ಮಂದಿ ಉತ್ತರ ಕನ್ನಡ ಮಂದಿ ಹಿಂಗ್ ಗೊತ್ತಿರುತ್ತೆ, ಯಾಕ ನಮ್ ಕಡೆ ಏನ್ ಪರ ಪಳಾರ ಕೊಟ್ರ ಹಿಂಗೆ ಇರುತ್ತ. ಅದಾದ್ಮೇಲೆ ಈ ಪಳಾರ ಜೊತೆನೆ ಇನ್ನೊಂದ್ ಖುಷಿ ಆಯ್ತು ಇಲ್ಲಿ. ಆ ಇದು ಬಂದು ಸ್ವೀಟ್ ನೋಡ್ರಿ, ಇದು ಸ್ವೀಟ್ ಅಲ್ಲಿದ ಪ್ರಸಾದ ಏನು ಪಳಾರ ಜೊತೆ ಇರುತ್ತಂತ ಸ್ವೀಟ್. ಬಟ್ ಸ್ವೀಟ್ ತೆಗಿಯಲ್ಲ ನಾನು, ಯಾಕಂದ್ರ ನಮ್ಮ ಸ್ವೀಟ್ ತಿನ್ನೋದ್ ಕಮ್ಮಿನ. ಆಮೇಲೆ ಒಂದೆರಡ್ ಮಾವಿನಕಾಯಿ ತಕೊಟ್ ಕಳ್ಸ್ಯಾರ. ಅದಾದ್ಮೇಲೆ ಇಲ್ಲಿ ನೋಡ್ರಿ ಪುಂಡಿ ಪಲ್ಯ. ಪುಂಡಿ ಪಲ್ಯ ಪ್ರತಿ ಸಲ ತೋರ್ಸಿದ್ರು ಒಂದ್ ರೀತಿ ನಮ್ಗ್ ಹೊಸದಾಗೆ ಇರುತ್ತೆ. ಯಾಕಂದ್ರ ಪುಂಡಿ ಪಲ್ಯ ಎಷ್ಟು ಸರಿ ಮಾಡಿದ್ರು ಬ್ಯಾಸ್ರ, ಯಾವ್ದಾದ್ರ ಒಂದ್ ಏನ ಜೀವನದಾಗ ಬ್ಯಾಸರ ಆಗ್ಲಾರ್ದಂತ ಪಲ್ಯ ಚಟ್ನಿ ಐತಂದ್ರ ನಮ್ಗ ಅದು ಪುಂಡಿ ಪಲ್ಯನ. ಯಾಕಂದ್ರ ಯಾವಾಗ ಕಂಡ್ರು ತಗೊಂಬಂದಿರ್ತೀವಿ. ಸೊ ಊರಿಗ್ ಹೋದ ತಕ್ಷಣ ನಿಮಗ ಆ ಮೊನ್ನೆ ಸಲ ಅಂತ ತೋರ್ಸಿದ್ ನಾನು, ಊರಿಗ್ ಹೋದ ತಕ್ಷಣ ಒಂದ್ ಬರೋದ ನಮ್ ಪುಂಡಿ ಪಲ್ಯನ. ಹಂಗಾಗಿ ಪುಂಡಿ ಪಲ್ಯನ ಕೊಟ್ಟಿದ್ರು. ಸೊ ಅದು ಊರಿಂದ ಬಂದ ನೋಡ್ರಿ ಬಸ್ನ್ಯಾಗ ಪ್ಲಾಸ್ಟಿಕ್ ಹಾಳಿ ಒಳಗ ಆ, ಒತ್ತಿ ಒತ್ತಿ ತುಂಬ್ಕೊಂಡ್ ಬಂದಿರ್ತಾರ. ಸೊ ಹಂಗಾಗಿ ಅದು ಸ್ವಲ್ಪ ಬತ್ತೈತಿ. ಬಟ್ ಇದೇನ್ ಆಗಂಗಿಲ್ರಿ ಹೊಳ್ಳಿ, ಯಾಕಂದ್ರ ತೊಳದ್ ನೀರಾಗ ತೊಳದ್ ಹಾಕ್ಬಿಟ್ನಿ ಅಂದ್ರ ವಾಪಸ್ ಮತ್ತ್ ಅಳ್ ಬಿಡುತ್ತ, ಅಳ್ತಾರ ಪಲ್ಯ ಮಾಡಾಕಾಗತ್ತ. ಏನೇ ಈಗ ನನ್ ಮಗಳ ಅಂದ್ ಹೋದ್ಲಿ ಅದನ್ನ ಸ್ವಲ್ಪ ಆರಸ್ರಿ ಇಲ್ಲಿ ಅಲ್ಲಿ ಇಲ್ಲಿ, ಯಾಕಂದ್ರ ಪ್ಲಾಸ್ಟಿಕ್ನಾಗ ಇಟ್ಕೊಂಡ್ ಬಂದಾರಲ್ಲ ಬತ್ತೈತಿ ಅಂತ ಹೇಳಿ. ಇದು ಸ್ವಲ್ಪ ಜಸ್ಟ್ ಈಗ ತೆಗದೆ ಹಂಗ ತೋರ್ಸಾತೀನಿ ನಿಮಗ. ಇದಂತ ಏನ್ ಪಲ್ಯ ಆಗ್ಲಿ ಇಲ್ಲ ಚಟ್ನಿ ಆಗ್ಲಿ ಏನಾರ ಒಂದು ಮಾಡಾಕಾಗತ್ತ. ಸೊ ನೋಡ್ರಿ ಇದಿಷ್ಟು ನಮ್ದು ಏನೈತಲ್ಲ ಶ್ರೀಶೈಲ ಪಳಾರ.
ಇದು ದೋಸೆ ನೋಡಿ ಬೆಳಗ್ ಬೆಳಗ್ಗೆ ಏನ್ ಅನ್ಕೋಬೇಡ್ರಿ, ಇದು ಬಂದು ಸಾಯಂಕಾಲ ಮಾಡಿದ್ದೆ ನಾನು. ಸಂಜೆ ಮುಂದೆ ಏನಾದ್ರೂ ನಾಷ್ಟಾ ಬೇಕು ನಮ್ಮ ಮನ್ಯಾಗ, ಹಂಗಾಗಿ ಸಂಜೆ ಮುಂದೆ ನಾಷ್ಟಾ ಮಾಡಿದೆ. ಆ ಯಾಕ್ ತೋರ್ಸಾತೀನಿ ಅಂದ್ರ ಈ ದೋಸೆ ನೋಡಿದ್ರೆ ನಿಮಗ ಅನ್ಸುತ್ತನ ಅಂದ್ರ ಅಕ್ಕಿ ಬ್ಯಾಳಿ ಏನು ಇರ್ಲಾರ್ದ ದೋಸೆ ಮಾಡಿದ್ರ ನೀವು ನಂಬ್ತೀರಿ. ಆ ಇದಕ್ ಬಂದು ಈ ದೋಸೆಗೆ ಏನು ಬೇಕಾಗಿಲ್ಲ ನೋಡ್ರಿ. ಇದು ಬಂದು ರವಾ ದೋಸೆ. ಬಟ್ ಎಷ್ಟ್ ಮೆತ್ತಗಾಗೈತಿ ಅಂದ್ರ ಹೋಳ್ಗಿ ಎಷ್ಟ ಮೆತ್ತಗ್ ಬರುತ್ತ. ಸೊ ಹಂಗಾಗಿ ನಿಮಗೂ ತೋರ್ಸಿದ್ರ ಆಯ್ತಂತೆ ತೋರ್ಸಾತೀನಿ. ನೀವ್ ಹೆಂಗೂ ಇದನ್ ಮಡಚ್ರಿ, ಫೋಲ್ಡ್ ಮಾಡ್ರಿ. ಮತ್ತ್ ಇದು ಮಧ್ಯಾಹ್ನಕ್ಕೆ ಏನಾರ ಟಿಫಿನ್ ಹಾಕಿ ಕಳ್ಸಿದ್ರ ಆ ಬೆಳಗ್ಗೆ ಏನ್ ಸಾಫ್ಟ್ ಇರುತ್ತ ಅದೇ ಸಾಫ್ಟ್ನೆಸ್ ಮಧ್ಯಾಹ್ನ ತನಾನು ಇರುತ್ತ. ಅಕ್ಕಿ ಹಿಟ್ಟು ಎಲ್ಲ ಉದ್ದಿನ ಬೇಳೆ ಎಲ್ಲ ಹಾಕಿ ದೋಸೆ ಮಾಡ್ತೀವಿ ನೋಡ್ರಿ, ಅದ ಹಾಕಿದಾಗ ಇದು ಇಷ್ಟು ಮೆತ್ತಗ ಬರಂಗಿಲ್ಲ. ನೀವು ಈ ರೀತಿ ಒಂದ್ಸಲ ಏನಾರ ಮನ್ಯಾಗ ಮಾಡಿದ್ರ ಅಕ್ಕಿ ದೋಸೆನ ಮರತ್ ಬಿಡ್ತಾರ. ಬಟ್ ಇದ್ರ ವಿಡಿಯೋ ಬಂದು ಪೂರ್ತಿ ನಿಮ್ಗ ಆಹಾರವೇ ಆರೋಗ್ಯ ಇನ್ನೊಂದ್ ಕುಕ್ಕಿಂಗ್ ಚಾನಲ್ ಐತಿ, ಅದ್ರೊಳಗ್ ಪೂರ್ತಿ ವಿಡಿಯೋ ಹಾಕಿರ್ತೀನಿ. ಬಟ್ ಇದು ಸಾಯಂಕಾಲ ನಾಷ್ಟಕ್ ಅಂತೇಳಿ ಇವಾಗ ಮಾಡಿದ್ದು.
ಅಮ್ಮಯ್ಯ ತಿನ್ಬೇಕಾಗಿಲ್ಲ.
ನಾನು ಚಾ ಹಾಕ್ಬೇಡ.
ಮಮ್ಮಿ ತಿನ್ಬೇಕು.
ಹಾ ತಿನ್ ನೀ ಅತ್ತ ಅತ್ತ ಕುಂದ್ರ, ನಾ ಇಲ್ಲಿ ಕುಂದಿರ್ತೀನಿ.
ಇದು ಓ ಓ ಅನ್ನಕತ್ತಿದೆ.
ಏ ಇಲ್ಲಿ ಬನ್ನಿ.
ಅದೇ ಅಲ್ಲಿ ಕುಂದ್ರ, ಅದಕ್ಕೆ ಅಲ್ಲಿ ಕುಂದ್ರ ಗಾಡಿಗೆ ಹಚ್ಚ ಅಂದ್ರ ಕಾಣಂಗಿಲ್ಲ ನೀನು.
ಸೋಡಾ ಯಾರು ಕುಡಿದಾರೆ? ಸೋಡಾ
ನಾನು.
ನೀನೆಷ್ಟು ಮುದ್ದು ಗೊತ್ತಾ, ನಂಗೆಷ್ಟು ಇಷ್ಟ ಗೊತ್ತಾ.
ಹೆಂಗೈತೆ? ಓ
ನನ್ ಜೆಂಡ ಐತೆ ಮಮ್ಮಿ, ನಮ್ಮ ಊರಾಗ ನಂದು ಜೆಂಡ ಐತಿ.
ಜೆಂಡ
ಹ್ಮ್.
ಬೇಕು ಬೇಕಪ್ಪ,
ಬಾಬಾ
ಬರ್ರಿ ಬರ್ರಿ ಬರ್ರಿ, ಬೇಕಪ್ಪ.
ಯಾಕಪ್ಪ ಬೇಕಪ್ಪ ಕುಂದಿರ್ತಾರ. ನಾ ಸ್ವಲ್ಪ ಹೋಗಿದ್ದೆ ಬಂದ್ರೆ ಮತ್ತೆ ನಂಗೆ ಒಂದ ನಿನಗೆ ಒಂಥರ ಚಲೋ ಕುಡ್ದಿಂದ.
ಇದಕ್ ನನಗ ಹಾಕ್ಮಿ. ಎರಡು ಕಪ್ ಮಸ್ತ್ ಅದು, ಮಸ್ತ್
ಅದು ಸ್ವಲ್ಪ ಗೊಬ್ಬರ ಹಾಕಿ ಹಸಿರು
ಹಿಂದಿನ ಕುಡಿಬೇಕು ನಾವು.
ಅದು.
ಹಾಕೈತಿ ನೋಡಿ ಎಲ್ಲಿ ಎಲ್ಲ ಇತ್ತದ ಮೊದಲ, ಈಗ ಐತ್ ನಾವು ಬುಡಕ್ಕೆ ಎಲ್ಲ ಎಲ್ಲ ಆಗಿತ್ತು.
ಹಾ ಹೆಂಗಿಗ್ಯವು
ನಂಗ ಆತು.
ಇದಕ್ಕೆ ಹಾಕಿ ತೆಗೆದ್ಬಿಡ್ತಾರೆ.
ಬೇಡಪ್ಪ,
ಹಾಕಿ ನೀರು ಹಾಕಿಬಿಡ್ಬೋದು ಒಟ್ಟಾರೆ.
ಮಮ್ಮಿ, ನಾ ಚಾ ಕುಡ್ಕೊಂತ ತಿನ್ನ ಇನ್ನ.
ಮೊದಲು ತಿಂದು ಸಾಕು.
ನನಗೆ ಅಸಲು ಕಿತ್ತಾರ ಅಂತ ಹೇಳಿದನ.
ಮಾರಿಗೆ ಒಂದಿಟ್ಟು
ಬಿಸ್ಕೆಟ್ ಬೇಡ ಮಾಡು.
ಹ್ಞೂ
ಕಾಫಿ ಐತಿ ಕುಡಿ.
ನಿಂಗ ಮಮ್ಮಿ, ನನಗ ನಿಂಗ.
ಕಾಫಿ ಆಗ ನೀ ತಿನ್ನು ಮರ ಜಲ್ದಿ ಚಾನ ಕುಡಿಸ್ತೀನಿ.
ಮತ್ತು
ಇದು ಬೇಡ ಇದು
ಹೊಳ್ಳಿ ಇದಕ್ಕ ಹಾಕ್ಮಿ.
ಅದು ಇಷ್ಟಿಟ್ಟ ಕುಡಿ, ಆರ್ಬೇಕದು ಅಷ್ಟಿಟ್ಟ ಕುಡಿ.
ಮಮ್ಮಿ, ನಮ್ಮ ಅಪ್ಪ ನಾ ಕೈ ಕೂಡ ಫೋನ್ ನೋಡ್ತಾ, ಇಲ್ಲಿ ಫೋನ್ ನೋಡ್ತಾ.
ಹಾಂ ಹಾಂ ಯಾರು
ನಮ್ಮ ಅಪ್ಪ ಸಾಕಾಗ್ಬಿಟ್ಟೈತಿ.
ಪಪ್ಪ ಸಾಕಾಗ್ಬಿಟ್ಟೈತಿ ನನಗೂ, ಇವನ್ ಸಂಬಂಧ ಸಾಕಾಗ್ಬಿಟ್ಟೈತಿ. ನೀ ಫೋನ್ ನೋಡಲ್ಲ
ಊಟ ಮಾಡು ಮುಂದೆ ಆಟ ನೋಡ್ತಿದ್ದಾಳೆ.
ಊಟ ಮಾಡೋ ಮುಂದೆಲ್ಲ ಕಮ್ಮಿ ಮಾಡಿ ನೋಡೋದು. ಹ್ಮ್ ನೋಡ್ಬಾರ್ದು ಏನ?
ಮಮ್ಮಿ, ಊಟ ಮಾಡು ಮುಂದೆ.
ಹ್ಮ್ ಬಾಳ್ ನೋಡ್ಬಾರ್ದು ಊಟ ಮಾಡೋದು. ಫೋನ್ ನೋಡ್ ಊಟ ಮಾಡಿದಂದ್ರ ಹೊಟ್ಟೆ ಬವ್ವ ಆಕ್ಕವು.
ಊಟ ಮಾಡ್ತೀನಿ.
ಹ್ಮ್ ಅದ ಊಟ ಮಾಡುವಾಗ ಫೋನ್ ನೋಡಿದ್ರ ಹೊಟ್ಟೆ ಬವ್ವ ಆಕ್ಕವು. ಊಟ ಮಾಡುವಾಗ ಫೋನ್ ನೋಡ್ಬಾರ್ದು ಏನ? ಈಗ ಹೊಳ್ಳಿ ಊರಿಗೆ ಹೋಗ್ತಿಯಲ್ಲ, ಅವಾಗ ಊಟ ಮಾಡ್ಲಾರ್ದ ಊಟ ಮಾಡಿದ್ ನೋಡು. ಏನ್ ಹೇಳು?
ಊಟ ಮಾಡೋದು ನೋಡ್ತೀನಿ.
ಹಾ ಊಟ ಮಾಡಿ ಊಟ ಮಾಡಾಕ ಫೋನ್ ಹಚ್ಕೊಂಡ್ ಊಟ ಮಾಡ್ಬಾರ್ದು. ಹಾ ನಿಮ್ಮಪ್ಪ ಫೋನ್ ಹಚ್ಕೊಟ್ರೆ ಹೇಳು, ನಂಗೂ ಹೇಳ, ಉಂಡೊತ್ನ್ಯಾಗ ಮೊಬೈಲ್ ನೋಡ್ಬಾರ್ದು, ಟಿವಿ ನೋಡ್ಬಾರ್ದು, ಏನೂ ನೋಡ್ಬಾರ್ದು ಅಂತೇಳಿ.
ಆ ಸುಜನ ಊರಿಗ್ ಹೊಂಟ್ ನೋಡ್ರಿ. ನಿನ್ನೆ ಎಲ್ಲಾ ಪಾರ್ಕ್ ಎಲ್ಲಾ ಅಡ್ಡಾಡಿ ಸುತ್ತಾಡ್ಸ್ಕೊಂಡ್ ಬಂದ್ವಿ. ಜಸ್ಟ್ ಈಗ ಬಂದ ಬಂದು ನಂಗ್ ಹೇಳಿದ. ಅವನಿಗೆ ಆಕ್ಚುಲಿ ದೋಸೆ ಸಣ್ಣ ಸಣ್ಣ ದೋಸೆ ನೋಡಿದ್ದ. ಆ ಸೆಟ್ ದೋಸೆ ಅಂದ್ರ ಬಾಳ ಇಷ್ಟ ಆಕ್ಕವು. ಸೊ ಅವನಿಗೆ ಗೊತ್ತಿಲ್ಲ ಸೆಟ್ ದೋಸೆ ಏನಂತೇಳಿ, ಬಟ್ ಮೊಬೈಲ್ ನಾಗ ನೋಡಿದ್ದ. ದೋಸೆ ಮಾಡ್ಕೊಡು ಮಮ್ಮಿ ಅಂತ. ಅದಕ್ಕೆ ಈಗ ಸಾಯಂಕಾಲ ಒಂಚೂರ್ ಮಾಡ್ಕೊಟ್ಟೆ. ಆ ಚಾ ನಾಷ್ಟ ಮಾಡಿದ. ಇನ್ ಇನ್ನೇನ್ ಮತ್ತ ಅವ್ರ ಅಮ್ಮಾರ್ ಮನಿಗ್ ಹೋಗ್ತಾನ. ಸೊ ಹಂಗಾಗಿ ಹೋಗೋಕಿನ ಮುಂಚೆ ಒಂಚೂರ್ ಆ ನಿಮಗೂ ತೋರ್ಸಿದ್ರಾತ ಅಂತೇಳಿ ಈಗ ಊರಿಗ್ ಹೋಗಿ ಮತ್ತಿನ್ನ ಯಾವಾಗ ಬರ್ತಾನ ಗೊತ್ತಿಲ್ರಿ. ಯಾಕಂದ್ರ ಅವ್ರ ಮಮ್ಮಿ ಆಕ್ಚುಲಿ ಇಷ್ಟ್ ದಿನ ಬಿಟ್ಟಿದ್ದ ದೊಡ್ಡದು, ಆಕಿನೂ ಬಾಳ್ ಬಿಟ್ಟಿರಂಗಿಲ್ಲ. ಯಾಕ ಸೂಟಿ ಕಳ್ಸಿಲ್ಲ ಅಂತೇಳಿ ಸ್ವಲ್ಪ ಕಳ್ಸ ಅಂದಿದ್ದಕ್ ಒಂಚೂರ್ ಕಳ್ಸ್ಯಾಳ. ಖುಷಿ ಆಯ್ತನ? ಊರಿಗ್ ಹೋಗಿ ಇಲ್ಲೇ ಇರ್ತಿ? ಓಕೆ, ಇಲ್ಲೇ ಇರ್ಬೇಕಿಲ್ಲ, ಮತ್ತೆ ಯಾವಾಗ ಹೊಳ್ ಬರ್ತಿ?
ಅಲ್ಲ, ಊರಿಗೆ
ಹ್ಮ್
ಮುಂದಿನ ವರ್ಷ ಬರ್ತೀನಿ.
ಇವ ಆಕ್ಚುಲಿ ಬಂದ್ ಬಾಳ್ ದಿನ ಆಗಿಲ್ಲ. ಅಪ್ಪು ಹೋದ, ನೀವು ಅಪ್ಪು ಹೋಗಿದ್ ನೋಡಿದ್ ನೋಡಿನ ಇವ ಬಾಳ್ ದಿನನ ಆಗಿಲ್ಲ ಬಂದ್ ಇನ್ನ ಇರ್ತಾನ ಅನ್ಕೊಂಡಿದ್ವಿ. ಅದ ಅಲ್ದ ಮತ್ತೆ ನಮ್ಮವ್ವರು ಊರಿಗ್ ಹೊಂಟಾರ ನೋಡ್ರಿ. ಹಂಗ ಹೋಗುವಾಗ ಇವ್ನ ಕರ್ಕೊಂಡ್ ಹೋಗ್ತೀನಿ ಅಂದ್ರ ಆ ಸರಿ ಹೊಂಟಾನ್ ಬಿಡ ಅಂತಂದ್ವಿ. ಯಾಕಂದ್ರ ಹುಡುಗರಿಗೆ ಅದ್ರ ಬೇರೆ ಸ್ವಲ್ಪ ನೀರಿಗೆ ಎದುರ್ತಾನ, ಬೀಚಿಗೆ ಮತ್ ಪಾರ್ಕಿಗೆ ಅವ ಇಷ್ಟ ಹುಡುಗರಿಗೆ, ಬೇರೆ ಅದಕ್ಕಿಂತ ಇಷ್ಟ ಆಗೋದ್ ಏನೇ ಇರಲ್ಲ. ಬಟ್ ನಿನ್ನೆ ನಾವ್ ಆಕ್ಚುಲಿ ಹೋಗ್ತಾನ ಅಂತ ಅನ್ಕೊಂಡಿದ್ದಿಲ್ಲ. ನಿನ್ನೆ ಹೇಳಿದ್ರ ಹೋಗ್ತಾನ ಒಂಚೂರು ಹೊರಗಾರ ಕರ್ಕೊಂಡ್ ಹೋದ್ರಾತ್ ಅಂತೇಳಿ ನಿನ್ ಸುತ್ತಾಡ್ಸ್ಕೊಂಡ್ ಬಂದ್ವಿ. ಖುಷಿ ಆತಿಲ್ಲ? ಹ್ಮ್ ಅಷ್ಟ್ ಖುಷಿ ಆಯ್ತು. ಬರ್ಬೇಕ. ಆ ಇವ್ನಿಗ್ ಜಾಸ್ತಿ ಸ್ವಲ್ಪ ಏನ ನಿಂಗೇನ್ ಇಷ್ಟ ಹೇಳ ಆಟ ಆಡಾಕ?
ಆ ಬೋಟ್
ಬೋಟ್. ಯಾವ ಬೋಟ್?
ನೀರಾಗ
ಹ್ಮ್ ಅವನಿಗೆ ಏನೇನೋ ಸಾಮಾನ್ ಆಟಿಕ್ ಸಾಮಾನ್ ಅವು ಇವು ತಗೊಂಬರ್ಬೇಕಂದ್ವಿ. ಯಾಕಂದ್ರ ಅಪ್ಪು ಹೋಗೋ ಗಡಿಬಿಡಿನ ಆತ. ಅಪ್ಪು ಹೋಗುವಾಗ ನಂಗ್ ಗೊತ್ತಿದ್ದಿದ್ದಿಲ್ಲ. ಹಂಗ ಲಾಸ್ಟ್ ಮೂಮೆಂಟ್ ನಾಗ ವಿಶಾಲ್ ಮಾರ್ಟಿಗೆ ಹೋಗಿ ಒಂದ್ ಏನೋ ಕಂಪಾಸ್ ಬಾಕ್ಸ್ ತಗೊಂಬಂದ್ವಿ. ನಿನ್ ಹೆಂಗು ವಾಸ್ಕೋ ಹೋದ್ವಿಲ್ಲ, ವಾಸ್ಕೋ ಹೋದಾಗ ಒಂಚೂರ್ ಅಂಗಿ ತಗೊಂಬಂದ್ವಿ. ನೀನ್ ಅಂಗಿ ತೋರಿಸ್ಲಿ? ಹ್ಮ್, ಸರಿ, ಇಲ್ಲಿ ಕುಂದ್ರ ತಳದು. ಇದು ಯಾರ ಅಂಗಿ?
ಬಂತು ಮಸ್ತ್ ಐತೆ.
ಹೆಂಗೈತಿ? ಮಸ್ತ್ ಐತಂತ. ಇಲ್ಲ ನೋಡ್ರಿ, ಇದು ಸುಜ್ಜುನ ಅಂಗಿ. ಸಿಂಪಲ್ ಆಗಿ ಏನ್ ದಿಢೀರ್ ದಿಢೀರ್ ಅಂತ ಹೇಳಿ ರೆಡಿ ರೆಡಿ ಆಯ್ತು. ಸೊ ಹಂಗಾಗಿ ಒಂದ್ ಸಿಂಪಲ್ ಆಗಿ ಒಂದ್ ಅಂಗಿ ತಗೊಂಬಂದಿನಿ. ಹ್ಮ್ ಇದು ಹಾಫ್ ಪ್ಯಾಂಟ್, ಇದು ಹಾಫ್ ಪ್ಯಾಂಟ್. ನಿಂಗೆ ಇಷ್ಟ ಆಗಿಲ್ಲ ಅಂದ್ರ ಇವನ್ನ ಸಮ್ಮ ಕೊಟ್ಬಿಡು. ಹೆಂಗ್ ಮಾಡ್ತಿ? ಸಮ್ಮ ಕೊಡ್ತೀನಿ, ನಿನಗ್ ಬೇಕು?
ನನಗ್ ಬೇಕು.
ನಿನಗ್ ಬೇಕಾ?
ಇಷ್ಟ ಆಕತಿ ಇಷ್ಟ.
ನೋಡಿ, ಇಷ್ಟ ಆಕತಿ. ಕುಂದ್ರ ತಳ ಕುಂದ್ರ.
ನಾ ಊರಿಗೆ ಹೋಗ್ತೀನಿ. ಬೆಕ್ಕು ಚಂದಾಗಿ ನೋಡ್ಕೊ, ಆ ಎರಡು ಬೆಕ್ಕಿನ ಚಂದಾಗಿ ನೋಡ್ಕೊ, ಗುಂಡುಂಡ ಎರಡು ಬೆಕ್ಕಿನ ಚಂದಾಗಿ ನೋಡ್ಕೊ.
ಅನ್ನ ಹ್ಮ್
ಭಾಳ ದಿನ ಆಗಿದ್ದಿಲ್ಲ ಬಂದಾಡ. ನಮ್ಮ ಪಪ್ಪ ಬಾಳಕತ್ತಾರ. ನಮ್ಮ ಪಪ್ಪ ನನ್ ಬಿಟ್ಟಿರಂಗಿಲ್ಲ.
ಹ್ಮ್
ನಮ್ಮ ಪಪ್ಪ ನನ್ ಬಿಟ್ ಬಿಟ್ಟು ಇರಂಗಿಲ್ಲ.
ಹ್ಮ್
ಅದಕ್ಕ ನಾ ಊರಿಗೆ ಹೊಂಟೀನೀಗ.
ಹ್ಮ್ ಅಲ್ಲಿ ನೋಡು.
ಮತ್ತ ಸುಟ್ಟಿ ಕೊಟ್ಟ ಬರ್ತಿದ್ದೆ. ಅಲ್ಲಿ ಅದು ಸ್ವಲ್ಪ ನಗ್ ನೆಗಡಾಗೈತಿ, ಅಲ್ಲಿ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊರಿ.
ಕೇಳ.
ಪಪ್ಪ ಗೋವಾಕ ಬಾ ಅಂತ ಕೇಳಿದ, ಬರ್ಲೇ ಇಲ್ಲ.
ಹ್ಮ್ ಹಾ
ನಾನ ಗೋವಾ ಕರ್ಕೊಂಡು ಹೋಗ್ತೀನಿ.
ಹಾ ಬಾಯ್ ಬಾಯ್ ಹೇಳ.
ಬಾಯ್ ಬಾಯ್.
ನಮಸ್ಕಾರ ಮಾಡ. ಇವ ಇನ್ನೇನೈತ್ ನಾವ್ ಕಳಿಸ್ತೀವಿ ನೋಡ್ರಿ. ಇವನ್ ಕಳ್ಸು ಕಳ್ಸು ನಿಮ್ಗೆ ಇಲ್ಲೊಂದ್ ತೋರಿಸ್ತೀನಿ. ಆಕ್ಚುಲಿ ಆ ಇದನ್ನ ಏನ ಗಿಡ ಕೊಟ್ ಕಳ್ಸಾಕತ್ತೀವಿ ಈ ಸರಿ. ಆ ಇದು ಬಂದು ಲಿಂಬೆ ಹಣ್ಣಿನ ಗಿಡ. ಆಕ್ಚುಲಿ ಲಿಂಬೆ ಹಣ್ಣಿನ ಗಿಡ ಲಿಂಬೆ ಹಣ್ಣಿನ ಗಿಡ ಇಲ್ಲಿ ಏನ್ ಅಷ್ಟ್ ಇದ ಆಗಂಗಿಲ್ಲ. ಅಂದ್ರ ಲಿಂಬೆ ಹಣ್ಣಿನ ಗಿಡಕ್ ಸೈಜ್ ದೊಡ್ಡದ್ ಬೇಕ್ ಜಾಗ. ಏನಾರ ಮುಳ್ಳು ಇರ್ತಾವ, ಹಿಡಿಬೇಡ, ಚುಚ್ಚುತ್ ನೋಡ್. ಮುಳ್ಳದ ಮುಳ್ಳದ ಇಲ್ಲಿ. ಆ ದೊಡ್ಡದಾಗ ದೊಡ್ಡ ಜಾಗಕ್ಕೆ ಇವು ದೊಡ್ಡ ಆಗಿಂದ ಏನ್ ಲಿಂಬೆ ಹಣ್ಣ್ ಬಿಡ್ತಾವ ಅನ್ಸುತ್ತ. ಸುಮ್ನೆ ಹಂಗೆ ಪಾಟ್ನಾಗ ಇರ್ಲಿ ಅಂತ ಮನಿ ಮ್ಯಾಗ ಒಂದ್ ಗಿಡ ಹಾಕಿದ್ದೆ. ಇದ್ರ ವಾಸನಿನ ಮಸ್ತ್ ಅನ್ಸುತ್ತ ನೋಡಾಕ. ಸೊ ಒಂಥರ ಸ್ಮೆಲ್ ಚಲೋ ಇರುತ್ತಂತ ಹಾಕಿದ್ವಿ. ಬಟ್ ಅದು ಒಂದ್ ಲೆಕ್ಕಕ್ಕೆ ಇಷ್ಟ್ ದೊಡ್ಡದಾಗೈತಿ. ಇವಾಗ ಗಿಡ ನಿಮ್ಗೆ ತೋರಿಸ್ತೀನಿ ಇಲ್ಲಿ. ನಾನು ಆಕ್ಚುಲಿ ಗಿಡ ತೋರ್ಸುವಾಗ ನಿಮ್ಗೂ ಖಂಡಿತ ಅನ್ಕೋತೀನಿ. ಇಲ್ಲ ನೋಡ್ರಿ, ಇಷ್ಟ್ ದೊಡ್ಡದಾಗೈತಿ. ಇದು ದೊಡ್ಡದಾಗೈತಿ, ಇಲ್ಲಿ ಜಾಗ ಇಲ್ಲ. ಇಷ್ಟು ದಿನ ಬೆಳೆಸಿನೂ ಏನೈತಿಲ್ಲ, ಜಾಗ ಇಲ್ಲ ಅನ್ನಂಗ ಆಗತ್ತ. ಸೊ ಹಂಗಾಗಿ ಅವ್ವಾರ ಊರಿಗೆ ಹೊಂಟಿದ್ರು ನೋಡ್ರಿ, ಹಂಗಾಗಿ ತಗೊಂಡ್ ಹೋಗ್ತೀನಿ ಅಂತಂದ್ರು. ಅಂದಿದ್ರು ಅವ್ರು ಅಲ್ಲೇ ಹಚ್ತೀನಿ ಅಂತ. ಯಾಕಂದ್ರ ಊರ್ ಕಡೆ ಜಾಗ ಇರ್ತಾವು ದೊಡ್ಡ ಅಂತೇಳಿ. ಆ ಮತ್ ಇಲ್ಲಿ ಅಂದ್ರೆ ಇಟ್ಟೇನ್ ಸುಮ್ನ ವೇಸ್ಟ್ ಮಾಡೋದು ಇದನ್ನ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಚಂದ ಐತಿ ಗಿಡ. ಅಟ್ಲೀಸ್ಟ್ ಆದ್ರ ಅಂದ್ರೆ ಏನ ಅಲ್ಲಿ ಆದ್ರೂನು ಹತ್ಲಿ ಅಂತ.
ನಾನ್ ನೋಡ್ತಿದ್ವಿ.
ನೋಡ್ರಿ, ಇಷ್ಟು ದೊಡ್ಡದಾಗೈತಿ. ಸೊ ಅಲ್ಲಿ ಆಕ್ಚುಲಿ ಹತ್ಬೋದ ಅಂತ ಅನ್ಸತ್ ನನಗ ಅಲ್ಲಿ ಹೋದ್ರ. ಯಾಕಂದ್ರ ಊರ್ ಕಡೆ ಮಣ್ಣು ಅದು ಸ್ವಲ್ಪ ದೊಡ್ಡದಾಗಿರ್ತ ನೋಡ್ರಿ, ಜಾಸ್ತಿ ಇರುತ್ತ. ಹಂಗಾಗಿ ಹತ್ತತ್ತಂತೆ ಕೊಟ್ ಕಳ್ಸಾತೀನಿ. ಅದೇನ ಅಕಸ್ಮಾತ್ ಹತ್ತ ನಾ ಮತ್ತ್ ನಿಮ್ಗ್ ಊರಿಗ್ ಹೋದಾಗ ಅಲ್ಲಿ ಗಿಡ ಏನಿರುತ್ತಲ್ಲ ಅವಾಗ ನಿಮ್ಗ್ ತೋರಿಸ್ತೀನಿ ನಾನು ಹತ್ತಿಂದ. ಬಟ್ ಚೆನ್ನಾಗೈತಿ ವಾಸನಿ ಆತು ಇದಾತು. ಬಟ್ ಮುಟ್ಟಾಕ ಒಂದ ಡೇಂಜರ್, ಫುಲ್ ಎಲ್ಲ ಮುಳ್ಳು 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 ಇರ್ತಾವು. ಸೊ ಈ ಗಿಡ ಒಯ್ತಿಲ್ಲ ಅಮ್ಮಾರ್ ಮನಿಗೆ ನಿಮ್ ಊರಾಗ ಹಚ್ಚಾಕ?
ಹ್ಮ್. ಹ್ಮ್.
ಇದ್ರಾಗ ನಿಂಬೆ ಹಣ್ಣಾಗಿಂದ ನಂಗ್ ತಂದ್ ಕೊಡು.
ಹ್ಮ್.
ಕೊಡ್ತೀ ಇಲ್ಲ?
ಹ್ಮ್.
ಹ್ಮ್. ಅಮ್ಮಾರ್ ಮನೆ.
ಮಕ್ಕಳು ಮನ್ಯಾಗಿದ್ರ ಹೆಂಗ್ ಟೈಮ್ ಪಾಸ್ ಆಗತ್ತ ಅನ್ನೋದ ಗೊತ್ತಾಗಲ್ಲ. ಯಾಕಂದ್ರ ಅವ್ರ ಮಕ್ಕಳು ಮಾತಾಡೋ ಹೊತ್ತಿಗೆ ಎಷ್ಟು ಕೆಲಸ ಮಾಡಿದ್ರ ಅದು ಗೊತ್ತಾಗಂಗಿಲ್ಲ ನೋಡ್ರಿ. ಇಲ್ಲಿ ಹೋಗ್ಬೇಕಾದ್ರ ನನ್ ಮಗ ನೋಡ್ರಿ ಇಲ್ಲೇ ಬೆಕ್ ಹಿಡ್ಕೊಂಡ್ ಕುಂತಾನ, ಕೇಳಾಕತ್ತಾನ ಇದನ್ನ ತಗೊಂಡ್ ಹೊಕ್ಕಿನ ಅಂತೇಳಿ. ಬ್ಯಾಡ ಅಂತ ಹೇಳಿದ್ ಕೇಳಾಕತ್ತಿದ್ದ. ಅಮ್ಮರಿಗೆ ಗಿಡ ಕೊಟ್ ಕಳಿಸ್ತಿ, ನನಗ್ ಬೆಕ್ ಕೊಡಂಗಿಲ್ಲನ ಅಂತೇಳಿ. ಸರಿ ತಗೊಂಡ್ ಹೋಗಂತ ಹೇಳಿದೆ, ಹಿಡ್ಕೊಂಡ್ ಕೂತ ನೋಡ್ರಿ. ಆಕ್ಚುಲಿ ಇವತ್ತಿನ ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡಾತೀನಿ. ಇನ್ನು ಏನ್ ಹೋಗ್ತಾನವ ಊರಿಗೆ, ಇನ್ನೇನಿದ್ರು ಸುಜನನ್ನ ಹಾಯ್ ಬಾಯ್ ಅಂತ ಊರಿಗೆ ಕಳಿಸ್ಬಿಡೋದು. ಈ ಲಾಗ್ ನಿಮ್ಗೆ ಏನಾರ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.